Bhimanna, you are under arrest.
Sir, ಈ ಕೊಲೆ ನನ್ನ ಅಣ್ಣ ಮಾಡಿಲ್ಲ ಸರ್.
ಮಿಸ್ಟರ್ ಶಕ್ತಿ, ನಿಮ್ಮಣ್ಣ ಕೊಲೆ ಮಾಡಿರುವನು ಇಲ್ಲ ಎಂಬುದು ಅದು ಕೋರ್ಟಲ್ಲಿ ಗೊತ್ತಾಗುತ್ತೆ.
ಸರ್, ಸತ್ಯವನ್ನು ತಿಳಿದುಕೊಳ್ಳಲಾರದೆ ನಮ್ಮ ಅಣ್ಣನ ಅರೆಸ್ಟ್ ಮಾಡಬೇಡಿ ಸರ್.
ಲೇ ಶಕ್ತಿ, ನಿಮ್ಮಣ್ಣ ಮಾಡಿರುವ ಕೊಲೆಯನ್ನು ಮುಚ್ಚಿ ಹಾಕಲು ನಮ್ಮನ್ನು ದಾರಿ ತಪ್ಪಿಸಬೇಡ. ಯಾರನ್ನು ಹೇಗೆ ಅರೆಸ್ಟ್ ಮಾಡಬೇಕೆಂಬುದು ನನಗೆ ಚೆನ್ನಾಗಿ ತಿಳಿದಿದೆ.
ಸರ್, ಇವರು ಮಾಡಿದ ಪಾಪವನ್ನು ಅವರೇ ಅನುಭವಿಸಬೇಕು. ಮೊದಲು ಅರೆಸ್ಟ್ ಮಾಡಿ ಇವನನ್ನ.
ಶಬಾಷ್ ರಾಮು, ಶಬಾಷ್, ಮೆಚ್ಚಿದೆ. ಅಣ್ಣನೆಂಬ ಮಮಕಾರ ಮರೆತು ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡಬೇಕೆಂಬ ನಿನ್ನ ಛಲ ಮೆಚ್ಚಬೇಕಾದದ್ದು.
ಸರ್, ಈ ನನ್ನ ತಮ್ಮನ ಮಾತನ್ನ ಗಣನೆಗೆ ತೆಗೆದುಕೊಳ್ಳಬೇಡಿ ಸರ್. ಮಾನವಂತರಾಗಿ ಬೆಳೆದು ಬಂದಿರುವ ಈ ನಮ್ಮ ಮನೆತನಕ್ಕೆ ನಮ್ಮ ಅಣ್ಣನೇ ದೇವರು. ಆ ನನ್ನ ದೇವರನ್ನು ಈ ಮನೆಯಿಂದ ಎಳೆದುಕೊಂಡು ಹೋಗಿ ನಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡಬೇಡಿ ಸರ್. ನಿಮ್ಮ ಕೈ ಮುಗಿತೀನಿ ಸರ್, ನಿಮ್ಮ ಕೈ.
ಶಕ್ತಿ, ತಪ್ಪು ಮಾಡುವುದಕ್ಕಿಂತ ತಪ್ಪು ಮಾಡಿದವನಿಗೆ ಬೆಂಬಲ ಕೊಡುವುದು ಮಹಾಪರಾಧ. ಹೆಚ್ಚಿಗೆ ಮಾತನಾಡಿದರೆ ನಿನ್ನನ್ನು ಒಳಗಾಕ್ಬೇಕಾಗುತ್ತೆ. ಹುಷಾರ್.
ಬೇಡಿ ಸರ್, ಅವನಿಗೇನು ಮಾಡಬೇಡಿ. ಈ ಅಣ್ಣನ ಮೇಲಿನ ಪ್ರೀತಿಯಿಂದ, ಈ ಅಣ್ಣನ ಮೇಲಿನ ಪ್ರೀತಿಯಿಂದ ಅವನು ಈ ರೀತಿ ಮಾತನಾಡುತ್ತಿದ್ದಾನೆ. ಶಕ್ತಿ, ವಿಧಿ ಆಟವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲಪ್ಪ. ದುಃಖಿಸಬೇಡ, ಸಮಾಧಾನ ಮಾಡ್ಕೊಪ್ಪ.
ಬಿಸಿ ಅರೆಸ್ಟ್ ಮಾಡಿ ಅವನನ್ನು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ನ್ಯಾಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ನ್ಯಾಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಬಿಸಿ ಏನ್ ಮುಖ ನೋಡ್ತಿದ್ಯಾ? ಎಳ್ಕೊಂಡ್ ನಡಿಯವನ್ನ.
ಯಾರು ಮಾಡಿದ ಪಾಪ ವಿಧಿ ನೀಡಿ.